ನಾವು ಯಾವುದೇ ಪಕ್ಷದ ಧ್ವಜವನ್ನು ಹಾರಿಸಲಿಕ್ಕೆ ಇಲ್ಲಿ ಮಾಡ್ತಾ ಇಲ್ಲ. ನಾಡ ಧ್ವಜ, ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ನಾವು ನಾಡ ಧ್ವಜವನ್ನು ಹಾರಿಸಲಿಕ್ಕೆ ನಾವು ಇದು ಮಾಡ್ತಿದ್ದೇವೆ. ಅದಕ್ಕೆ ಯಾಕೆ ಇಷ್ಟು ವಿರೋಧ ಅಂತ ನಮಗೆ ಗೊತ್ತಾಗ್ತದೆ. ಯಾವುದೇ ಒಂದು ಪಕ್ಷಕ್ಕೆ ಸೀಮಿತವಾದ ನಮ್ಮ ಸಂಘಟನೆ ಆದರೆ, ಪಕ್ಷದ ಯಾವುದು ಧ್ವಜ ಆದರೆ ಖಂಡಿತ ನೀವು ಅದನ್ನು ಅಪೋಸ್ ಮಾಡ್ಬೋದು. ಬಟ್ ನಾವೀಗ ನಾಡ ಧ್ವಜವನ್ನು ಹಾರಿಸುವಾಗ ಯಾಕೆ ಇಷ್ಟು ತಾರತಮ್ಯ ಕುಂದಾಪುರದಲ್ಲಿ ಅಂತ ನಾವು ಕೇಳೋದು. ನಾವು ನೋಡಿ, ನಮ್ಮ ಅಧ್ಯಕ್ಷರು ಮತ್ತು ಇಡೀ ಕುಂದಾಪುರ ತಂಡ 2-3 ಬಾರಿ ಬಂದು, 3 ಬಾರಿ ಬಂದು ನಿಮ್ಮ ಹತ್ರ ಅಂಗಲಾಚಿ ಬೇಡಿದ್ದೇವೆ. ನಾವು ಇನ್ನೂ ಇವತ್ತಿನ ಈಗ ತನಕವೂ ಕೂಡ ನಾವೊಂದು ಶಾಂತ ರೀತಿಯಲ್ಲಿ ನಮಗೆ ಬಾವುಟವನ್ನು ನಾವು ಕುಂದಾಪುರ ಹಾರಿಸಿಯೇ ತೀರಬೇಕಂತ ನಾವು ತೀರ್ಮಾನ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಆಗುವ ತೊಂದರೆಗಳಿಗೆ ಪುರಸಭೆ ಹೊಣೆ, ನೇರ ಹೊಣೆ. ನಾವು ಸ್ನೇಹಕ್ಕೂ ಬದ್ಧ, ಸಮರಕ್ಕೂ ಸಿದ್ಧ. ಯಾವ ಮಟ್ಟ ತೀವ್ರ ಹೋರಾಟಕ್ಕೂ ಬೇಕಾದ್ರೂ ನಾವು ರೆಡಿ ಇದ್ದೇವೆ. ನಾವು ಕುಂದಾಪುರದಲ್ಲಿ ಸ್ಪಷ್ಟವಾಗಿ ಹೇಳ್ತೇನೆ ಇನ್ನೊಮ್ಮೆ, ಯಾವುದೇ ಪಕ್ಷದ ಧ್ವಜ ಅಲ್ಲ, ನಾಡ ಧ್ವಜ ಇದು. ಮತ್ತು ಅರಿಶಿಣ ಮತ್ತು ಕುಂಕುಮದ ಒಂದು ಸಂಕೇತ ನಿಮಗೆ ಗೊತ್ತಿರ್ಬೋದು, ನಾನು ಅದ್ರ ಬಗ್ಗೆ ಹೇಳಬೇಕಂತ ಏನಿಲ್ಲ. ಯಾಕೆ ಇಷ್ಟು ಕುಂದಾಪುರದಲ್ಲಿ ಇಷ್ಟು ತೊಂದರೆ ಮಾಡ್ತಿದ್ದ ಅಂತ ನನಗೆ ಗೊತ್ತಿಲ್ಲ. ಯಾರದ್ದು ಇದಕ್ಕೆ ಅಡಚಣೆ ಯಾರು?
ಕೌನ್ಸಿಲಲ್ಲೇ ತೀರ್ಮಾನ ಆಗಿದೆ. 29 ಜನ ಕೌನ್ಸಿಲರ್ ಇದ್ದಾರೆ, ಕೂತ್ಕೊಂಡು ತೀರ್ಮಾನ ಮಾಡಿ.
ಯಾರು ಅದಕ್ಕೆ ಪರ ಯಾರು?
ಅದಕ್ಕೆ ಹೇಳಿದಾಗೆ ಎಂಡೋಸ್ಮೆಂಟ್ ಕೊಡಲಿಲ್ಲ.
ನೋಡಿ, ನಾವೀಗ ಒಂದು ವೇಳೆ ಇವತ್ತು ಏನಾಗ್ತದೆ ಅಂತ ಗೊತ್ತಾಗ್ತದೆ ನಮಗೆ. ಇವತ್ತು ಬೆಂಗಳೂರಲ್ಲಿ ನಾಳೆ ಸಭೆ ಉಂಟು. ಸಭೆ ನಂತರ ನಾವು ಧರಣಿ ಕೂರುದಾದರೂ ಮತ್ತು ಧರಣಿ ಯಾವುದೇ ಅಹೋರಾತ್ರಿ ಧರಣಿ ಸಹ ಯಾವ ಥರಕ್ಕೂ ಬೇಕಾದ್ರೂ ಸಿದ್ಧ ಇರ್ತೇವೆ.
ನೀವು ಕೊಡೋದೇ ಇಲ್ಲ ಅಂತ
ಕಾರಣ ಕೊಡಿ.
ಕಾರಣ ಕೊಡಬೇಕು.
ಹೌದು.
ನೀವು ಕೊಡೋದೇ
ಇವತ್ತು ಮೀಟಿಂಗ್ ಮೀಟಿಂಗ್ ಒಂದು
ಶಾಂತ ರೀತಿಯಲ್ಲಿ
ಇಲ್ಲ, ನೀವು ಯಾರು ಹೇಳೋದು ಸರ್? ಯಾರು?
ಅಲ್ಲಲ್ಲ, ಇಲ್ಲಿ ಈಗ ನೋಡಿ, ಇಲ್ಲಿ ಯಾರೂ ಇಲ್ಲ, ನಾವು ಬಂದಿದ್ದೇವೆ ನಿಮ್ಮ ಹತ್ರ. ಪಾಪ ನೀವು ಈಗ
11 ಗಂಟೆ.
11 ಆಯ್ತು.
9 ಗಂಟೆ ಕಾಯ್ತಾ
ಬೇಕಲ್ಲ.
9.
ನಿಮಗೆ ಗೊತ್ತುಂಟು, ಸಂಘಟನೆಯವರು ನಾವು ಯಾವ ಮಟ್ಟಕ್ಕೂ ಇಳಿತೇವೆ, ಏನು ಬೇಕಾದರೂ ನಾವು ಮಾಡಿ ಎಲ್ಲಿ ತನಕ ನಾವು ಹೋಗ್ತೇವೆ.
ಮತ್ತು ಅವರು ಬಹುಶಃ
ಅರ್ಧ ಗಂಟೆ ವೆಯ್ಟ್ ಮಾಡ್ತಾರೆ, 11:30ಗೆ ಅಧ್ಯಕ್ಷರು ಬರ್ತಾರೆ.
ಹಾಂ, ಅಧ್ಯಕ್ಷ ಏನು ಹೇಳ್ತಾರೆ? ಅಧ್ಯಕ್ಷ ಏನು ಹೇಳ್ತಾರೆ?
ಎಷ್ಟು ಮಾಡೋಣ ಅಂತಾರೆ, ಬಾಡಿ ಡಿಸೈಡ್ ಆಗಲಿ ಅಂತ.
ಕೌನ್ಸಿಲ್ ಮೊನ್ನೆ ರಿಜೆಕ್ಟ್ ಮಾಡಿದ್ದಾರೆ ಅಂತ.
ಅಲ್ಲ, ರಿಜೆಕ್ಟ್ ಮಾಡಿದವರು ವ್ಯಕ್ತಿಗಳ ನಾಡಧ್ವಜವನ್ನು ಕುಂದಾಪುರದಲ್ಲಿ ಹಾರಿಸಲಿಕ್ಕೆ ಆಗುದಿಲ್ಲ ಅಂತ ಯಾರು ಹೇಳಿದ್ದಾರೆ ಅವರ ಹೆಸರು ಮತ್ತೆ ಅವರ ಇದು ಕೊಡಿ.
ಹೆಸರು ಕೊಡಿ ಸರ್.
ಹೌದು, ಅವರ ಹೆಸರು ಕೊಡಿ. ಎಷ್ಟು ಜನ ಅದಕ್ಕೆ ಅಡಚಣೆ ಮಾಡೋರಿದ್ದಾರೆ ಕೊಡಿ. ಅವ್ರಿಗೆ ನಾವು ಒಳ್ಳೆ ರೀತಿಯ ಸನ್ಮಾನ ಮಾಡಿ.
ಅವ್ರ ಮನೆಯಲ್ಲಿ ಯಾವ ಭಾಷೆ ಮಾತಾಡ್ತಾರೆ ನೋಡುವ, ಕನ್ನಡನ, ಪಾಕಿಸ್ತಾನಿ ಭಾಷೆಯ, ಬಾಂಗ್ಲಾ ಭಾಷೆ ಯಾವುದು ನೋಡುವ.
ಫಸ್ಟ್
ಹೇಳಿಕ್ಕೆ ಬಂದೆ ಈಗ ಅವತ್ತೊಂದು ಮೀಟಿಂಗ್ ಇದೆ ಅಲ್ಲ, ಈ ವಿಷಯವನ್ನು ಅಧ್ಯಕ್ಷ ಹೇಳ್ತಾರೆ, ಹೀಗೆ ಹೀಗೆ ಕಮಿಟಿ ಬಂದಿದ್ರು.
ಇಲ್ಲ, ನಾವು
ಒಂದು
ಅಲ್ಲ, ಅರ್ಧ ಗಂಟೆ ವೆಯ್ಟ್ ಮಾಡ್ತೇವೆ.
ಅವರೆಲ್ಲ ಇದರಿಂದ ನುಣುಚ್ಕೊಳ್ಳಿಕ್ಕೆ ಆಗ್ತದೆ ಅಂತ ಹೇಳಿದ್ರೆ ಅವ್ರ ತಪ್ಪು ಕಲ್ಪನೆ.
ವಿದೇಶ ಪ್ರವಾಸದಲ್ಲಿದ್ದರೆ ಅವ್ರು ಟಿಕೆಟ್ ಕೊಟ್ಕೊಟ್ರು, ಅವ್ರು ನಿಮ್ಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಕಾಂಟ್ಯಾಕ್ಟ್ ಒಬ್ಬರಿಗೆ ಬರ್ಲಿಕ್ಕೆ ಆಗಲ್ವಾ?
ಇಷ್ಟು ಜನ ಅವರು ಅಷ್ಟು ದೊಡ್ಡ ಅಲ್ಲರಿ, ಪಬ್ಲಿಕ್ ಎದುರುಗಡೆ ಅವ್ರು ಕಾಯಿಸ್ತಾರೆ ಅಂತಂದ್ರೆ ಅಷ್ಟು ಬಂಡತನಕ್ಕೆ ಇಳಿಬಾರ್ದಲ್ವಾ?
ನಾವು ಈಗ ನೂರಾರು ಜನ ಸಂಖ್ಯೆ ಬಂದಿದ್ದು.
ನಾವು ಯಾರು ಇಲ್ಲಿ ಯಾರು ಸ್ವಾರ್ಥಕ್ಕೆ ಬಂದಿದ್ದಲ್ಲ, ಅದು ನೆನಪಿರ್ಲಿ ಅವರು.
ನಾವೆಲ್ಲ ಬಿಸ್ನೆಸ್ ಇರುವರೆ, ಅವ್ರಿಗಿಂತ ಜಾಸ್ತಿ ಬಿಸ್ನೆಸ್ ಇತ್ತು ಅವ್ರಿಗೆ.
ನಮ್ಮ ಸ್ವಾರ್ಥ ಇಲ್ಲ. ಒಂದು ನಾಡ ಧ್ವಜವನ್ನು ಹಾರಿಸ್ಲಿಕ್ಕೆ ಇವರು ಪಾಪ ಇಡೀ ಕುಂದಾಪುರ ತಂಡ ಒಂದು ತಿಂಗಳಿಂದ ಸತತ ಇದು ಮಾಡ್ತೀವಿ, ನಾಚಿಕೆ ಆಗ್ಬೇಕು ಅಂತ.
ನಾವೆಲ್ಲ ಕೆಲಸ ಬಿಟ್ಟು ಬಂದಿದ್ದು, ಕೆಲಸ ಇಲ್ಲದೆ ಬಂದವರಲ್ಲ ನಾವೆಲ್ಲ ಉದ್ಯೋಗ.
ಇದು ಒಳ್ಳೆಯ ಸಂಸ್ಕೃತಿ ಉಳ್ಳವರು ಈ ರೀತಿ ನಡ್ಕೊಳ್ಳೋದಿಲ್ಲ.
ಈಗ ನೀವು ಅವ್ರಿಗೆ ಹೇಳಿದ್ದಲ್ಲ ಅಲ್ಲ ಸರ್,
ಆಕ್ಚುಲಿ ಮುಕ್ಕಾಲು ಗಂಟೆ ಬರ್ತೇನೆ, ಎಲ್ಲಿರೋದು ಅಲ್ಲರಿ? ಅವ್ರು ಎಲ್ಲಿಂದ ಬರ್ಬೇಕ್ರಿ?
ಅಲ್ಲ, ಹೋಗಿ ಕರ್ಕೊಂಡು ಬರುವ ಬೇಕಾದ್ರೆ. ಎಲ್ಲಿದ್ರು ಅವರು?
ಅಧ್ಯಕ್ಷ ಎಲ್ಲಿಂದ ಬರ್ಬೇಕು?
ಸರ್, ಅವ್ರು ಪ್ರೈವೇಟ್ ಕೆಲಸ ಮಾಡೋದು ಸರ್.
ಅಧ್ಯಕ್ಷ ಎಲ್ಲಿಂದ ಬರ್ಬೇಕು?
ಅವ್ರು ಪ್ರೈವೇಟ್ ಕೆಲಸ ಮಾಡೋದು, ಪ್ರೈವೇಟ್ ಕೆಲಸ ಮಾಡೋದು ಇಲ್ಲಿ.
ಹೇಳ್ರಿ ಅವ್ರಿಗೆ ಬರ್ಲಿಕ್ಕೆ ಮುಕ್ಕಾಲು ಗಂಟೆ ಏನು ಅವ್ರದ್ದು?
ಇಲ್ಲ, ಅಧಿಕಾರಿ ಬರಲ್ಲ ಅಂದ್ರೆ ಇನ್ನು 11 ಗಂಟೆ ಆದ್ರು.
ಅಲ್ಲ, ಪ್ರೈವೇಟ್ ಕೆಲಸ ಮಾಡೋದು ಇಲ್ಲಿ ಅವರು. ಗೌರ್ಮೆಂಟ್ ಸಂಬಳ ಕೊಡೋದಿಲ್ಲ ಅವರಿಗೆ. ಪ್ರೈವೇಟ್ ಕೆಲಸ ಮಾಡೋದು ಇಲ್ಲಿ.
ಎಂತ ಒಂದು ಪುರಸಭೆನ ಇದು?
ಪುರಸಭೆ ಏನು ಯಾರು ಎಲ್ಲ ಎಷ್ಟು ಗಂಟೆ ಬರ್ತಾರೆ ಇಲ್ಲಿ ಡೈಲಿ?
ಒಂದು
ಅಲ್ಲ, ಒಂದು ಗೌರ್ಮೆಂಟ್ ಸಂಬಳ
ಹೌದೇ?
ಅವ್ರದೇ ಟೈಮ್
ಒಂದು ಬೋರ್ಡ್.
ಕೊಡ್ಬೇಕಲ್ಲ, ಟೈಮಿಗೆ ಇರಬೇಕಲ್ಲ.
ನೋಡಿ. ನೀವು ನಾ ಕೇಳಿ ತಿಳ್ಕೊಳ್ಬೇಕು.
ಮತ್ತೆ ಅವ್ರು ಪ್ರೈವೇಟ್ ಕೆಲಸ ಮಾಡೋದು ಇಲ್ಲಿ ಬಂದು.
ತಮ್ಮ ಡೆಸಿಗ್ನೇಷನ್ ಏನೂ ಇಲ್ಲ, ID ಇಲ್ಲ, ಏನಿಲ್ಲ.
ಏನಿಲ್ಲ. ಮತ್ತು ಅವ್ರು ಡ್ಯೂಟಿನೂ ಸರಿ ಇಲ್ಲ. 11 ಗಂಟೆ ಆಯ್ತಲ್ಲ, ಎಷ್ಟು ಗಂಟೆ ಬರೋದು?
ಅಂದ್ರೆ ಇಲ್ಲ, ಪಾತ್ರೆ ತೊಗೊಂಡೆಲ್ಲ ಬರ್ತಾರೆ ಬೇಕಾದ್ರೆ.
ಚಳಿ ಬಿಡಿಸ್ರಿ ಒಂದ್ಸರಿ, ಫೇಸ್ಬುಕ್ ಲೈವ್ ಒಂದ್ಸರಿ.
ಹಾಂ ಹಾಂ 10 ಗಂಟೆ ಬರಬೇಕಲ್ಲ ಆಫೀಸರ ಅವರು. ಎಂತ ಮನೆ ಕೆಲಸ ಅಲ್ಲಿ ಇಲ್ಲೇ ನಡ್ಕೊಂಡು ಹೋಗುವ, ಇಲ್ಲೇ.
ಇಡೀ ಇಷ್ಟು ಜನ ಬಂದಿದೆ, ಒಂದು ಬೆಲೆ ಇಲ್ಲ ಅಂತ ಹೇಳಿದ್ರೆ ಏನ್ ಅರ್ಥ ಇದೆ ಅದಕ್ಕೆ?
ಇನ್ನು ಒಂದು ಗಂಟೆ ಅಂದ್ರೆ ಎಂತ?
ಹಾಂ, ಬೇಡ ಬೇಡ, ಇಲ್ಲೇ ಇದ್ದು ನಡ್ಕೊಂಡು ಹೋಗುವ.
ನಾವು
ಇಲ್ಲೇ 1 ಗಂಟೆ ಆಯ್ತಿಲ್ಲ ಸರ್.
ಅವ್ರಿಗೆ ಇಲ್ಲಿಂದ ಇಲ್ಲಿ ಬರ್ಲಿಕ್ಕೆ ಆಗುದಿಲ್ಲ.
ಯಾರಿಗೆ ಆಯ್ತಿಲ್ಲ ಅವರಿಗೆ?
ಇಲ್ಲ
ಟ್ರಾನ್ಸ್ಫರ್ ಆಗಿ ಬಂದಿಲ್ಲ.
ಹೊಸೊಬ್ರು ಬಂತಾರೆ.
ಅಲ್ಲ, ಅವ್ರದ್ದು ID ಬೇಕಾ?
ID ಬೇಕಲ್ಲ.
ಯಾರು ಪುರಸಭಾ ಅಧ್ಯಕ್ಷರಲ್ವಾ?
ಕುಂದಾಪುರ
ಅಲ್ಲ, ಅಧ್ಯಕ್ಷರಲ್ವಾ?
ಗಣೇಶನ್.
ಶೆಣೈಯವರಲ್ವಾ? ಸರ್ ನಮಸ್ತೆ, ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರು ಮತ್ತು ನಮ್ಮ ನಿಯೋಗ ಬಂದಿದೆ ನಿಮ್ಮ ಪುರಸಭೆಗೆ. ತಮಗೆ ನಾವು ಕಾಯ್ತಾ ಇದ್ದೇವೆ, ತಾವು ಬರಬೇಕು. ಯಾಕಂತ ಅದೇನೋ ಹೊಟ್ಟೆಪಾಡು ಅಂಗಡಿ ಉಂಟು, ನೀವು ಹೊಟ್ಟೆಪಾಡು ನೋಡಿ ಸ್ವಾಮಿ.
ಹಾಂ
ಈಗ ನಮ್ಮ ನಿಯೋಗ ನಾವು ಉಡುಪಿಯಿಂದ ಮತ್ತು ನಮ್ಮ ಕುಂದಾಪುರ ನಾವೊಂದು 50 ಹಾಂ
ಹಾಂ 100 ಜನ ಇತ್ತು. ನಮ್ಗೆ ಹೊಟ್ಟೆ ಪಾಡಿಲ್ವಾ? ನಮ್ದು ಹೊಟ್ಟೆ ಎಲ್ಲ ತೆಗೆದಿಟ್ಟಿದ್ದ.
ಹಾಂ
ಹಾಂ,
ಆದಷ್ಟು ಬೇಗ ಬನ್ನಿ. ನೋಡಿ ಅವರಿಗೆ
ಅವ್ರಿಗೆ ಹೊಟ್ಟೆ ಪಾಡು
ಅಧ್ಯಕ್ಷ ಯಾಕೆ ಇರುದು ಹೊಟ್ಟೆ ಪಾಡು?
ಇಲ್ಲಿ ಹೊಟ್ಟೆಪಾಡಿಗಂತೆ, ನಂದು ನಂಗೆ ಬರ್ಲಿಕ್ಕೆ ಆಗುದಿಲ್ಲ ಈಗ ಅಂತ ಹೇಳ್ತಾರೆ.
ಅವ್ರಿಗೆ ನಾವು 5 ಸೇರು ಅಕ್ಕಿ ಕೊಡ್ತೇವೆ ನಮ್ಮ ಹತ್ರ. ಹಾಂ, ಅವರಿಗೆಲ್ಲ ಒಂದು 5 ಸೇರು
ಅವಸ್ಥೆ ಅಲ್ಲ.
ಮತ್ತೆ ಎಲ್ಲ ಬಂದವರಿಗೆಲ್ಲ ಎಂತ ಆನ್ಸರ್
ಅಕ್ಕಿ ಕೊಡುವ ಊಟಕ್ಕೆ ಪುರಸಭೆ
ಯಾರೋ ಒಬ್ಬೊಬ್ರು ಪ್ರಾಬ್ಲಮ್ ಅಂತ ಬಂದ್ರೆ ಹೆಂಗೆ?
ಹೊಟ್ಟೆ ಪಾಡಂತ
ಯಾರೋ ಒಬ್ಬೊಬ್ರು ಪ್ರಾಬ್ಲಮ್ ಅಂತ ಬಂದ್ರೆ ಹೆಂಗೆ ಅವರು?
ಅವ್ರ ಹೊಟ್ಟೆಗೆ ಅನ್ನ ಇಲ್ಲ ಅಂತಲ್ಲ, ಒಂದು 5 ಸೇರು ನಾವು ಕೊಡುವ.
ಅಲ್ಲ ಸರ್, ಹೊಟ್ಟೆ ಪಾಡದು ಇಲ್ಲಿ ಬಂದವರಿಗೆಲ್ಲ ಎಂತ ಆನ್ಸರ್ ಕೊಡ್ತಾರೆ ಅವರು ಅಲ್ಲಿ?
ಹಾಂ, ನಾವು ಯಾವ ಪಾಡಿಗೆ ಬಂದ ಹೊಟ್ಟೆ ತುಂಬಲಿಕ್ಕ? ಇವ್ರಿಗೆ ಹೊಟ್ಟೆ ತುಂಬಿರ್ಬೇಕಿದ.
ಎಲ್ಲ
ಪುರಸಭೆ ಹಾಳಾಗೋಗಿದೆ ಇಲ್ಲಿ.
ಅವರು ಲಾಸ್ಟ್ ಟೈಮ್ ಹೊಟ್ಟೆ ತುಂಬಿಸ್ಕೊಂಡಿದ್ದಾರೆ, ಈಗ ಅಲ್ಲಿ ಕೂತ್ಕೊಂಡಿದ್ದಾರೆ.
ಇವರಿಗೆಲ್ಲ ಬೆಂಡೆತ್ಬೇಕ್ರಿ ಪಬ್ಲಿಕ್, ನೀವೆಲ್ಲ ಬೆಂಡೆತ್ಬೇಕು ಇವರಿಗೆಲ್ಲ, ನಿಂತವರಿಗೆಲ್ಲ ಮುಂದೆ
ಹಾಂ, ಅವ್ರಿಗೆ ಏನಾಗಿದೆ, ಹೊಟ್ಟೆ ತುಂಬಿ ಹರಿತೈತಿ, ಈಗ ನಿಂತಾರೆ.
ಅಲ್ಲ ಒಂದು ಮಾತಾಡ್ತಾರೆ ಮನುಷ್ಯ, ಒಂದ್ ಸ್ವಲ್ಪ ಪ್ರಜ್ಞೆ ಬೇಡ. ನಂಗೆ ಹೊಟ್ಟೆ ಯಾಕೆ ಬೇಕಿದೆಲ್ಲ ರಾಜಕೀಯ ಯಾಕೆ ಬೇಕು ಇವರಿಗೆ?
ಹಾಂ,
ಹೌದಲ್ಲ ಸರ್, ನೀವೊಂದು ಅಧಿಕಾರಿ, ನೀವು ಪಾಪ ಬೆಳಗ್ಗೆ ಬಂದಿದ್ದೀರಿ. ಯಾಕೆ ನಿಮ್ದು ಇದು ಸರ್ಕಾರಿ ಕೆಲಸ, ದೇವರ ಕೆಲಸ ಅಂತ ಬಂದಿದ್ದೀರಿ. ನೀವು 12 ಗಂಟೆ ನನಗೂ ಹೆಂಡತಿ ಮಕ್ಕಳಿದ್ದಾರೆ, ಅದು ಜಮೀನಿದೆ, ತೋಟ ಇದೆ ಅಂತ ಮಾತ್ರ.
ಸರ್, ನಾನು ನೋಡಿ, ನಾನು ಒಬ್ಬ ಪಂಚಾಯತ್ ಮೆಂಬರ್. ನನಗೂ ಆಫೀಸ್ ಎಷ್ಟು ಗಂಟೆ ಬರ್ಬೇಕು, ಅವ ಸದಸ್ಯ ಮೀಟಿಂಗ್ ಯಾವ ಬರ್ಬೇಕು, ಅಧ್ಯಕ್ಷ ಆದವನು ಎಲ್ಲಿ
DC ಬರ್ತಾರ್ರಿ, ಪುರಸಭೆ ಅಧ್ಯಕ್ಷರು. ಯಾಕೆ DC? ನಾವು ಹೋದ್ರೆ DC ಬರ್ತಾರೆ, ನಮ್ಮ 10ರಿಂದ 15 ನಿಮಿಷ ಕಾಯಿಸಲ್ಲ,
ಒಬ್ಬ ಪುರಸಭೆ ಸದಸ್ಯ ಇವ MPಗಿಂತ ದೊಡ್ಡ ಮಿನಿಸ್ಟರ್, ಇವ ಮೋದಿಗಿಂತ ಮೇಲೆ ಹೋದ್ನ. ಇವನಿಗೆ ಓಟ್ ಹಾಕಿ ಮುಟ್ಟಾಡ್ರೆ ಅವ್ರಿಗೆ ಹೊಡಿಬೇಕಿಲ್ಲ ಇಲ್ಲಿ ಕುಂದಾಪುರ ಜನತೆ.
ಎಂತ ಕೀಳು ಮಟ್ಟಕ್ಕೆ ಸ್ಟೇಟ್ಮೆಂಟ್ ಕೊಡ್ತಾರೆ.
ಈಗೇನು ಸರ್, ಕಾಯ್ಬೇಕಾ ಅಥವಾ ಹೇಗೆ?
ಕುಂದಾಪುರ ಪುರಸಭೆಯಲ್ಲಿ ಯಾರು ಯಾರು ಅದನ್ನ ಅಡಚಣೆ ಮಾಡುವಂತ ಹೆಸರು, ಅವ್ರ ಹೆಸರು ಕೊಡಿ ಅಂತ.
ಹಾ, ಅವ್ರ ಮನೆಗೆ ಹೋಗ, ಅಲ್ಲೇ ಊಟ ಮಾಡಿ.
ಮನೆ ಹೋಗೋದಲ್ಲ, ಮತ್ತೆ ಮಾಡುವ. ಅವ್ರು ಯಾರು ಅದು ಅಡಚಣೆ ಮಾಡ್ಲಿಕ್ಕೆ ಯಾರು ಯಾರು ಎಷ್ಟು ಜನ ಇದ್ದಾರೆ ಅವ್ರ ಹೆಸರನ್ನು ಕೊಡಿ ತಾವು ದಯವಿಟ್ಟು.
ನಾಳೆ ತೆಗಿಲಿಕ್ಕೆ ಉಂಟಾ? ನಾವು ಫೋರ್ಜರಿ ಹಾಕಿದೆ ಅಂತ ಹೇಳುವ.
ಅಲ್ಲ, ಇವತ್ತೇ ಹಾಕ್ಬೇಕು ನಾವು. ಅದು ತೆಗಿಬೇಕು.
ತೆಗಿಲಿಕ್ಕಿಲ್ಲ ಅದು. ಏನಾಗ್ಬೋದು ಗೊತ್ತಾ ತೆಗೆದ್ರೆ?
ಕೊಡೋದಿಲ್ಲ ಸರ್, 7 ದಿನ ಇದೆ. ನಾವು ಫೋನಲ್ಲಿ ಹಾಕೋಣ, ಎಲ್ಲಿ ನಡೆಸೋಣ, ಹೆಂಗೆ ಕೆಲಸ ಮಾಡೋಣ? ನಾಳೆ ಶನಿವಾರ, ಭಾನುವಾರ ಆಯ್ತು, ಸೋಮವಾರ 27, ಅಲ್ಲಿ 4 ದಿನ
ನಿಮ್ಗೇನು ಹಾಕಿದ್ರೆ
ಇವ್ರು ಹಾಕ್ಬೇಕು.
ಇವಾಗಲೇ ಹಾಕ್ಬೇಕು.
ಹಾಗೆ ತೆಗೆಯೋರು ಯಾರಿಲ್ಲ.
ವೇಟ್ ಮಾಡೋಕ್ಕಾಗಲ್ಲ ಸರ್, ನಮಗೆ ಮೀಟಿಂಗ್ 3 ಗಂಟೆ ಇಲ್ಲಿ ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ.
ನಾವೊಂದು ರೀತಿಯಲ್ಲಿ ಹೋಗುತ್ತೆ, ರೀತಿ ಕ್ರಮ ಪ್ರಕಾರವಾದಂತೆ ಹೋಗ್ಬೇಕು. ಫಾಲೋ ಮಾಡ್ತಾರೆ. ಫೋರ್ಜರಿ ಹಾಕಿದ್ರೆ ತೆಗೆಯೋರು ಯಾರಿಲ್ಲ.
ಬಂದು
ಮಾಡುವಂತ ಕೌನ್ಸಿಲರ್ಸ್ ಏನು ಹೇಳ್ತಾರೋ ನಾವು ಹಾಗೆ ತೀರ್ಮಾನ ತಗೊಳ್ಬೇಕಾಗಿ. ನಾವು ವೈಯಕ್ತಿಕವಾಗಿ ಅಧ್ಯಕ್ಷರೇನು ತೀರ್ಮಾನ ತಗೊಳ್ಳಿಕ್ಕೆ ಆಗುದಿಲ್ಲ.
ಅಲ್ಲ ಅಲ್ಲ, ಈಗ ನಾಡಧ್ವಜ
ಕೌನ್ಸಿಲಿಂಗ್ ಅಲ್ಲಿ ಅವ್ರು ಬೇಡ ಅಂತ ಹೇಳ್ತಾರೆ.
ನಾಡಧ್ವಜಕ್ಕೆ ವಿರೋಧ ಇಲ್ಲ.
ನಾಡಧ್ವಜವನ್ನ
ನಾಡಧ್ವಜಕ್ಕೆ ವಿರೋಧವೇ ಇಲ್ಲ.
ಕೋಟ ಶಿವರಾಮ್ ಕಾರಂತ ಅಂತೇಳಿ ಒಂದು ವೃತ್ತ ಮಾಡಿ, ಯಾಕಂದ್ರೆ ಅವ್ರು ಎಲ್ಲಿಯವರು ಅಂತ ನಿಮ್ಮ ಹೇಳಬೇಕಾಗಿಲ್ಲ. ಮಾಡಿ ಒಂದು 4 ಬೈ 4 ಹೇಳಿದಾಗ ಅದು ಮತ್ತೆ ನಿಮ್ಮ ಟ್ರಾಫಿಕ್ ಅಡಚಣೆ ಆಗ್ತದೆ. 2 ಬೈ 2 ಅಂದ್ರೆ ನಿಮ್ಗೆ ಗೊತ್ತಾಗ್ಬೋದು, ಇಷ್ಟು ಬರ್ತದೆ ಎರಡು. ಹೌದು, ಇಷ್ಟರಲ್ಲಿ ನಿಮಗೆ ಟ್ರಾಫಿಕ್ ತೊಂದರೆ ಆಗ್ತದೆ ಅಂತ ಹೇಳಿದ್ರೆ ಅದು ಯಾವ ಕೌನ್ಸಿಲಿಂಗ್ ನಿಮ್ಗೆ ಯಾವುದು ಎಷ್ಟು ಕೌನ್ಸಿಲರ್ ಯಾವ ಅಪೋಸ್ ಮಾಡ್ತಿದ್ದಾರೆ ಅಂತ ನಿಮ್ಗೆ ಗೊತ್ತಾಗ್ತದೆ. ಈಗ 4 4 ಹೇಳಿದ್ರೆ ಹೋಗ್ತೇನೆ ನಾನು ಹೇಳಿದ್ರೆ ಜನ ದಟ್ಟಣೆ ಇದೆ.
ಅಲ್ಲ, ಈಗ ನೀವು ಎರಡು ಎರಡಕ್ಕೆ ಬಂದದ್ದು ಈಗ ಮೊನ್ನೆ
ಅಲ್ಲ, ಹೋದ ವಾರ ಕೊಟ್ಟಿದ್ದಾರೆ.
ಕೊಟ್ಟಿದ್ದೀವಿ.
ಎರಡು ಎರಡು ಹೋದ ವಾರ ಕೊಟ್ಟಿದ್ದಾರೆ.
ಎಷ್ಟು ಕೊಟ್ಟಿದ್ದಾರೆ? 4 4 ನಿಮಗೆ.
ನೀವು ಕರೆದು ಹೇಳ್ಬೋದಲ್ಲ ಸರ್, 4 4 ಕೊಡೋದಿಲ್ಲ, ನಾವು 2 2 ಕೊಡ್ತೀವಿ
ಕೊಡ್ತೀವಿ ಅಂತ ಹೇಳಿದ್ದಾರೆ.
ಎರಡು ನೋಡಿ, ಯಾವುದಕ್ಕೂ ಕೊಡೋದಿದ್ರು ಕೂಡ ಅನುಮತಿ ಇಲ್ಲದೆ ನಾವು ಕೊಡ್ಲಿಕ್ಕೆ ಆಗುದಿಲ್ಲ.
ಸರ್, ಅನುಮತಿ ಎಷ್ಟು ದಿನ ಸರ್? ಒಂದು ತಿಂಗಳು ಆಯ್ತಲ್ಲ ಸರ್.
ಅಲ್ಲ ರೀ.
ತಿಂಗಳಿಗೆ ಒಂದೇ ಮೀಟಿಂಗ್ ಆಗುದು ಸ್ವಾಮಿ.
ಎಷ್ಟು ಸರ್? 15ನೇ ತಾರೀಕು ಮೀಟಿಂಗ್ ಅಂತ.
ಅಲ್ಲ, ನಿಮ್ ಗಮನಕ್ಕೆ ಇಲ್ವಾ? ನಿಮ್ ಗಮನಕ್ಕೆ ಮೀಟಿಂಗ್ ಗಮನಕ್ಕೆ ಇಲ್ವಾ?
ಮೀಟಿಂಗ್ 24 ಅಂತ ಹೇಳಿದ್ದೇವೆ ನಾವು.
ಅಲ್ಲಲ್ಲ, ಈಗ ನಿಮ್ ಗಮನಕ್ಕೆ ಇಲ್ಲ.
ಹೌದು ಸರ್, ಈಗ ಹಿಂದೆ ಯಾರು
ನಿರ್ಣಯ ಮಾಡಿಸಿದ್ದಲ್ಲ, ನಿರ್ಣಯ ಮಾಡಿದ್ದು ಉಂಟಲ್ಲ.
ಸರ್, 17ಕ್ಕೆ ಒಂದು ಮೀಟಿಂಗ್ ಇದೆ ಅಂತ ಹೇಳಿದ್ದಾರೆ.
20 ಇದು 4/4ಕ್ಕೆ ಸ್ಥಳ ಅಲ್ಲಿ ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ನಿರ್ಣಯ ಮಾಡಿಸಿದ್ದಾರೆ.
ಸರ್, 17ಕ್ಕೆ ಒಂದು ಮೀಟಿಂಗ್ ಇದೆ ಅಂತ ಹೇಳಿದ್ದಾರೆ.
ಅಲ್ಲಿ ಕೊಡ್ಲಿಕ್ಕೆ.
ಒಪ್ತೇನೆ, 17ಕ್ಕೆ ಮೀಟಿಂಗ್ ಇದ್ದದ್ದು ಸ್ವಲ್ಪ ರಜೆ ಮತ್ತು ಬೇರೆ ಅನಾನುಕೂಲತೆಗಳಿಂದ ಆಗಲಿಲ್ಲ.
ಅಲ್ಲ, ಅವ್ರು ನಮ್ಗೆ ಹೇಳಿದ್ರು 17ಕ್ಕೆ ನಿಮ್ಮ ನಿರ್ಣಯ ಮಾಡಿ ಕೊಡ್ತೀವಿ ಅಂತ ನಿಮ್ಮ ಯಾರು ಕೌನ್ಸಿಲರ್ ಹೇಳಿದ್ರು. ಯಾರು ಒಂದು 10 7-8 ಜನ ಇದ್ರು. ಆ ಪೌರ ಎಲ್ಲ ಇದ್ರಪ್ಪ, ಪೌರ ಇದ್ರು, ಮತ್ತೆ
ಈಗ ಒಂದ್ ನಿಮಿಷ.
ನಾವು ಕೊಡಿಸ್ತೀವಿ ಸರ್, ನೀವು.
ಇಲ್ಲ ಇಲ್ಲ ಸರ್, ಇಲ್ಲ, ನೀವು ಮಾಡ್ತಿರೋದೇ ಧ್ವಜದ ಬಗ್ಗೆನೇ ಮಾಡ್ತಾ ಇದ್ದೀನಿ.
ಇಲ್ಲಿ ಕೇಳಿ, ಯಾಕೆ ಇಲ್ಲಿ ಹೇಳಿ. ಈಗ ಒಂದು ವೇಳೆ ಈಗ ಒಂದು ವೇಳೆ ಇಲ್ಲಿ ಕೇಳಿ.
ತಿಳ್ಕೊಂಡ್ರೆ ನಾನು ಜವಾಬ್ದಾರಲ್ಲ. ಧ್ವಜದ ಬಗ್ಗೆ ಆದೇಶ ಅಲ್ಲ.
ನಿಮ್ಮನ್ನ ಎಷ್ಟು ಸತಿ ಬಂದು ನಾನು
ನೀವು ಬಂದದ್ದು ಎರಡೇ ಸರಿ ಬಂದದ್ದು ನಾನು.
ಯಾಕೆ?
ಎಷ್ಟು ಸತಿ ಬರ್ಬೇಕು ಸರ್?
ನಿಮ್ಗೆ ಒಂದು ಸರಿ ಬಂದ್ರೆ ಸಾಕು ಅಧ್ಯಕ್ಷರೇ.
ತೀರ್ಮಾನ ತಗೊಳ್ಳೋದು ನಾನಲ್ಲ, ಕೌನ್ಸಿಲ್ ಇದೆ.
ಒಂದೇ ಸರಿ ಬಂದ್ರೆ
ಯಾವಾಗ ಸರ್? ನೀವು ಹೇಳಿ ಸರ್.
ತೀರ್ಮಾನ ತಗೊಳ್ಳೋದು ನಾನಲ್ಲ, ಕೌನ್ಸಿಲ್.
ನೀವು ಹೇಳಿ ಸರ್.
ಸರಿ, ಒಪ್ತೇನೆ.
ತಿಂಗಳಿಂದ ಕಾಯ್ತಾ ಇದೀವಿ ಸರ್.
23 ಜನ ಕೌನ್ಸಿಲರ್ ಮೀಟಿಂಗ್ ಅಲ್ಲಿ ಚರ್ಚೆ ಆಗ್ತದೆ ಬಿಟ್ರೆ ಆಗ
ಕರ್ಸಿ ಅಲ್ಲ ಸರ್, ನಾವು ಯಾವಾಗ ಬರ್ಬೇಕು ಹೇಳಿ, ಆಗ್ಲೇ ಬರ್ಬೇಕು ನಾವು.
ಸರ್ ಆಯ್ತು ಸರ್, ಈಗ 23 ಕೌನ್ಸಿಲರ್ ವಿರೋಧ ಉಂಟಾ ಸರ್ ಈಗ?
ಈಗ 3 ದಿವಸ ಎಲ್ಲ ಆಯ್ತಲ್ಲ.
ಇಲ್ಲ, ಹಾಗೆ ನೋಡ್ಬೇಕಲ್ಲ, ಚರ್ಚೆ ಆಗ್ಬೇಕಲ್ಲ.
ಅಲ್ಲ, ಇನ್ನು ಯಾವಾಗ ನೋಡು ಸರ್? ನಾಡ್ದು 1ಕ್ಕೆ ನವೆಂಬರ್ 1. ಇನ್ನು ನೀವು ನೋಡುವುದು ಯಾವಾಗ?
ಈಗ ನೋಡಿ, ಇಲ್ಲಿ ನೋಡಿ ಸರ್, ಹೇಳ್ತೀನಿ ಕೇಳಿ. ಇಲ್ಲಿ ಅಧ್ಯಕ್ಷ ಇಲ್ಲಿ ಹೇಳಿಬಿಡ್ತೇನೆ ಕೇಳಿ.
ಬರುವ ವರ್ಷಕ್ಕ?
ಈಗ ನೀವು ಮೊನ್ನೆ ನಿರ್ಣಯದಲ್ಲಿ ಏನ್ ಮಾಡಿದ್ರಿ? ಆಗುದಿಲ್ಲ ಅಲ್ಲಿ ಜನದಟ್ಟಣೆ ಇದೆ ಅಂತ ರೆಸೊಲ್ಯೂಷನ್ ಅಲ್ಲಿ ಇದು ಮಾಡಿದ್ರಿ, ಕ್ಯಾನ್ಸಲ್ ಮಾಡಿದ್ರಿ ತಾನೆ? ಮಾಡಿದ್ರಾ? ಫಸ್ಟ್
ಹೌದು, ಸರ್ಕಲ್ಗೆ ಆಗುದಿಲ್ಲ ಹೇಳಿ.
ಸರ್ಕಲ್ ಆಗುದಿಲ್ಲ ಅಂತ ಹೇಳಿದ್ರೆ ಆಲ್ಟರ್ನೇಟಿವ್ ಎಲ್ಲಾದ್ರೂ ಆಗ್ಬೇಕಂತ ಏನಾದ್ರು ತಾವು ಅದರಲ್ಲಿ ನಿರ್ಣಯ ಮಾಡಿದ್ರ?
ಗಮನಕ್ಕೆ
ನೀವು ಸ್ಥಳ ನೋಡು, ಸ್ಥಳ ಪರಿಶೀಲನೆ ನೋಡ್ಬೇಕು.
ಈಗ ನಾನು ಕೇಳೋದು ಒಂದು ಕೇಳುವಂಥದ್ದು, 4 4 ಕೇಳಿದ್ರೆ ಅದನ್ನು ಅಲ್ಲೇ 2 2 ಕೊಟ್ರೆ ಸರ್ಕಲ್ ಅಲ್ಲಿ ಬಾವುಟ ಹಾರಿದ್ರೆ ಚಂದ, ಎಲ್ಲ ಒಂದು ಬಾರಿ ಚಂದ ಕಾಣ್ತದೆ. ಅದಕ್ಕೆ ಒಂದು 2 2 ತಾವು ದಯವಿಟ್ಟು ಅದನ್ನು ಗ್ರ್ಯಾಂಟ್ ಮಾಡಿ ಅಲ್ಲ, ತಾವು ಮಾಡಿ ತಮ್ಮ ಅವಧಿಯಲ್ಲಿ. ನೋಡಿ, ಟೀಕೆಗಳು ಸಾಯ್ತವೆ, ಕೆಲಸಗಳು ಉಳಿಯುತ್ತವೆ.
ಹಾ,
ನೀವು ಎಷ್ಟು ಸಮಯ ಅಧ್ಯಕ್ಷರಾಗಿದ್ದೀರೋದಲ್ಲ, ನಿಮ್ಮ ಅವಧಿಯಲ್ಲಿ ಇಂಥೊಂದು ಆಗಿದೆ ಅಂತ ಹೇಳುವಂಥದ್ದು ಹೆಮ್ಮೆ ಪಡುವಂಥ ವಿಚಾರ.
ಉಳಿತದ, ಶಾಶ್ವತವಾಗಿರ್ತದೆ. ಹಾ
ಈಗ ನೀವು ನನಗೆ ಮೊದಲೇ ಬೇಜಾರು ಮಾಡಿದ್ರಿ, ಯಾಕಂದ್ರೆ ನಾವು ನಿಮ್ಗೆ ಇಷ್ಟು ಜನ ಕಾಯುವಾಗ ನೀವು ಹೇಳಿದ್ರಿ ನನಗೆ ಅಲ್ಲಲ್ಲ, ಆಗಲ್ಲ ಆಗಲ್ಲ, ಯಾಕಂದ್ರೆ ಸರಿ ಸರಿ
ಸ್ವಾಮಿ, ಬೇಜಾರು ಮಾಡ್ಕೊಳ್ಬೇಡಿ. ನೋಡಿ ನೋಡಿ, ನಾನು ಇಲ್ಲಿ ಸೇವೆಗೆ ಬಂದು ಕೂತ್ಕೊಂಡು, ನೀವು ಹೇಗೆ ಕನ್ನಡ ಸಂಘದಲ್ಲಿ ಸೇವೆ ಮಾಡಿ ಈಗ ನಿಮ್ಮ ಟೈಮ್ ಬಿಟ್ಟು ಹಾಗೆ ಬಂದಿದ್ರು, ಹಾಗೆ ನಾನು ಇಲ್ಲಿ ಬಂದು ನನ್ನ ಸೇವೆ ಮಾಡಿ ಕೂತ್ಕೊಳ್ಳೋದು.
ಹೌದು, ಆದ್ರೆ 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 ಅಲ್ಲಲ್ಲ,
ಸರ್ ಆಯ್ತು ಸರ್, ಇವಾಗ ನೀವು ದೂರದಲ್ಲಿಲ್ಲ
ನನ್ನ ಅಂಗಡಿ ಇದೆ ಸಂತೆಯಲ್ಲಿ,
ಆದ್ರೆ ಸರಿ ಒಪ್ತೇನೆ.
ಸರ್, ನೀವು
ಬೆಳಿಗ್ಗೆಯಿಂದ ರಶ್ ಉಂಟಲ್ಲಿ ನಾನು ಬಿಟ್ಟು ಓಡಿ ಬಂದದ್ದು 11:30ಗೆ.
ಆದ್ರೆ ನಾವ್ ಇಷ್ಟು ಬಂದ್ರಿ, ಆದ್ರೆ ನಾವು ಅಲ್ಲಿಂದ ಬರುವಾಗ ನೀವು ಹೇಳಬಾರ್ದಿತ್ತು, ಆದ್ರೆ ಹೇಳಿದ್ರಿ, ತೊಂದ್ರೆ ಇಲ್ಲ, ಬಂದ್ರಿ. ಆದ್ರೆ ಏನೇ ಇರ್ಲಿ, ನಮ್ಗೆ ಈಗ ಕೊನೆಯದಾಗಿ ತಮ್ಮ ಅವಧಿಯಲ್ಲಿ ಕುಂದಾಪುರದಲ್ಲಿ ಶಾಸ್ತ್ರಿ ಸರ್ಕಲ್ ಅಲ್ಲಿ 2x2 ಶಾಶ್ವತವಾಗಿ ಒಂದು ಧ್ವಜಕಟ್ಟೆಯಲ್ಲಿ ಮಾಡಿಕೊಡ್ಬೇಕಂತ ತಮ್ಮ
ಹಾ, ಶಾಶ್ವತ.
ಶಾಸ್ತ್ರಿ ಸರ್ಕಾರದಲ್ಲಿ ನಾವು ಕೊಡ್ಲಿಕ್ಕೆ ಆಗ್ತದಾ?
ಇವರಿದ್ದಾರೆ ನಮ್ಮ ಚೀಫ್ ಆಫೀಸರ್, ಒಂದು 2x2 ದಯವಿಟ್ಟು ಮಾಡಿ ಸರ್.
ಇಲ್ಲ, ಹೈವೇ ಇಲ್ಲ ಸರ್,
ಇಲ್ಲ, ಹೈವೇಲಿ ಮಾಡಲ್ಲ ಸರ್, ಸರ್ಕಲ್ ಇದೆಯಲ್ಲ,
ಹೈವೇ ಆಚೆಗೆ, ಹೈವೇ ಆಚೆಗೆ, ಹೈವೇ
ಆಚೆಗೆ ಹೈವೇ ಸರ್, ನಮ್ಮ
ಆಚೆ ಅಲ್ಲ ಸರ್,
ಸರ್ಕಲ್ ಇದೆಯಲ್ಲ ಸರ್.
ಸರ್ಕಾರದಲ್ಲಿ
ಈ ಕಡೆ
ಸರ್ಕಲ್ ಅಂದ್ರೆ ಶಾಸ್ತ್ರಿ ಸರ್ಕಲ್ ಎದುರುಗಡೆ ಅಲ್ಲ,
ಹೌದೌದು,
ಅಲ್ಲ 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 ಸರ್, ಪಾದುಕಾಲಯ ಎದುರುಗಡೆ ಕೇಳ್ತಾರೆ.
ಮತ್ತೆ
ಪಾದುಕಾಲಯದಿಂದ ಎದುರುಗಡೆ ಡಿವೈಡರ್ ಇದೆಯಲ್ಲ, ಅಲ್ಲಿ ಕೊಡಿ ಸರ್.
2 ಬೈ ಸರ್, ಚೀಫ್ ಆಫೀಸರೇ
ಅಲ್ಲಿ ಎಲ್ಲಿ ನಿಮ್ಗೆ ಹೈವೇ ಬಂತು? ಪಾದುಕಾಲಯ ಇದೆಯಲ್ಲ, ಪಾದುಕಾಲಯದಿಂದ ಎದುರುಗಡೆ
ಪಾದುಕಲೆ ಬಸ್ ಸ್ಟ್ಯಾಂಡ್ ಹತ್ರ, ಬಸ್ ಸ್ಟ್ಯಾಂಡ್ ಅಲ್ಲಿ ಒಂದು ಮರ ಇದೆಯಲ್ಲ ಅದ್ರ ಎದುರು.
ಸರ್, ಒಂದು 2 ನೋಡಿ ಅಧ್ಯಕ್ಷ, ಇಲ್ಲಿ ಕೇಳಿ,
ಅವರು ವೈಶಾಲಿ ಹೋಟ್ಲ್ ಎದುರಿಗೆ.
ಹಾ, ಎದುರು ಎದುರು.
ಅಲ್ಲಾದ್ರೂ ಓಕೆ.
ಒಂದು 2x2 ಅಧ್ಯಕ್ಷರೇ.
ಹೌದೌದು, ಅದೇ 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 ಪಾದುಕಲೆ ಎದುರು.
ನೋಡಿ, ನಾನು ಹೇಳೋದು ನೀವು ಎಷ್ಟು ವರ್ಷ ನಮ್ಮ ಸಂತೋಷ, ಬಟ್ ನಿಮ್ಮ ಅವಧಿಯಲ್ಲಿ ಇಂಥದ್ದೊಂದು ಒಳ್ಳೆ ಕೆಲಸ ಆಗ್ಲಿ.
ಹಾ, ನೆನಪಿರ್ಬೇಕಲ್ಲ.
ಯಾಕಂತ ಹೇಳಿ ಇಡೀ ಕುಂದಾಪುರ ಒಂದು ಕಾಯ್ತಾ ಇದೆ, ಒಂದು ಬಾವುಟ ಹಾರಿಸ್ಬೇಕಂತ ಹೇಳಿ.
ಆ ಮಧ್ಯ ಯಾವ್ದು ಮಂಜೇಶ್ ಶೆಟ್ಟರ್ ರತ್ನ ಇದೆಯಲ್ಲ.
ದಯವಿಟ್ಟು ಅಲ್ಲ, ತಾವು ಹೇಳ್ಬೇಕು ಅಧ್ಯಕ್ಷ. ನೋಡಿ, ಈಗ ಎರಡು ಸರ್ ಹೇಳ್ತೇನೆ ಕೇಳಿ, ಇವರೇನೋ ಅಥವಾ ನಾವೇನೋ ಅಧ್ಯಕ್ಷರೇ ಏನೋ ನಮ್ಮ ಸ್ವಂತ ಜಾಗ ಕೊಡಿ ಅಂತ ಕೇಳ್ತಿಲ್ಲ, ಮನೆ ಕಟ್ಟಿ ಕೇಳ್ತಿಲ್ಲ. ನಾವು ನಾಡ ಧ್ವಜದ ಬಗ್ಗೆ ಒಂದ್ ನಿಮಿಷ, ನಾಡ ಧ್ವಜದ ಬಗ್ಗೆ ತಮ್ಮ ನೋಡಿ, ನೀವು ಅಧ್ಯಕ್ಷರಿದ್ದೀರಿ, ಅಧಿಕಾರಿ ಇದ್ದೀರಿ, ನಾಡ ಧ್ವಜದ ಬಗ್ಗೆ ತಮ್ಗೆ ಏನಾದ್ರೂ ಗೌರವ ಇದ್ರೆ ನಾವು ಜಾಸ್ತಿ ಕೇಳೋದಿಲ್ಲ. 2 ಬೈ 2 ಇವ್ರು ಹೇಳಿ ನಾವು ಹೇಳಿದ ಜಾಗದಲ್ಲಿ ದಯವಿಟ್ಟು ಇವತ್ತೇ ಗ್ರ್ಯಾಂಟ್ ಮಾಡಿ ನೀವು. ಯಾಕಂತ ಹೇಳಿದ್ರೆ ನಾವು 1 ತಾರೀಕು ನಾಳೆನೇ ಸ್ಟಾರ್ಟ್ ಮಾಡ್ತೇವೆ, ಆರಂಭ ಮಾಡ್ತೇವೆ. ದಯವಿಟ್ಟು ನೀವು DC ಅವ್ರಿಗೆ ಯಾವ ಕಳಿಸ್ತೀರಿ ಹೇಳಿ?
ಇವಾಗಲೇ
ಇವತ್ತೇ ನೀವು ಕಳಿಸ್ತೀರಾ? ಹೇಳಿ.
ಇವಾಗಲೇ ಬ್ಯಾಕ್ಸ್ ಮಾಡಿ.
ಸರ್,
ತೀರ್ಮಾನ ಆಗಲಿಲ್ಲ ಸರ್, ತೀರ್ಮಾನ ಆಗ್ಲಿಲ್ಲ.
ಎಷ್ಟೊತ್ತಾಗುತ್ತೆ ತೀರ್ಮಾನ ಅವ್ರೆ?
ಗೊತ್ತಿಲ್ಲ, ಏನ್ ತೀರ್ಮಾನ
ಅದು ನೀವು ತೀರ್ಮಾನ ಆಗೋದ್ರೆ ಮತ್ತೆ ಮುಂದೆ ಹೋಗ್ತದೆ.
DC ನಾನು ಮಾಡ್ತೇನೆ, ಬಟ್ ನೀವು ಇಲ್ಲಿಂದ ಯಾವಾಗ ಕಳಿಸ್ತೀರಿ ಹೇಳಿ?
ತೀರ್ಮಾನ ಆಗಿದ ತಕ್ಷಣ ಇಮಿಡಿಯೇಟ್ ಕಳಿಸ್ತೀವಿ.
ಸರ್, ಅವರಿಗೆ ಸದಸ್ಯರು ತೀರ್ಮಾನ ಮಾಡದೆ ಇವ್ರು ಕೊಡೋದು ಅಲರ್ಟ್ಮೆಂಟ್ ಮಾಡಲ್ಲ ಅಂತಾರೆ ಅವ್ರಿಗೆ. ಅವ್ರು ಹೇಳೋ ಮಾತಿನ ಅರ್ಥ
ಆಗಿದ ತಕ್ಷಣ ಕಳಿಸ್ತೀವಿ, ಕಳಿಸಿದ ತಕ್ಷಣ ನೀವು ಮಾಡಿ ಕಳಿಸ್ತೀವಿ.
ಕೌನ್ಸಿಲಿಂಗ್ ಅಲ್ಲಿ ತೀರ್ಮಾನ ಆಗದೆ ನಾವು ಮಾಡೋಕ್ಕಾಗಲ್ಲ.
ಟಿಕ್ ಮಾಡಿ.
ನೀವು ಪ್ಲೇಸ್
ಇವ್ರ
6 ದಿನ ಟೈಮ್ ಇದೆ ಸರ್, 6 ದಿನ ಟೈಮ್ ಇದೆ.
ಚಂದ ಆಗ್ತದೆ ನೋಡಿ, ಕುಂದಾಪುರದಲ್ಲಿ ಶಾಸ್ತ್ರಿ ಸರ್ಕಲ್ ಒಂದು ಒಳ್ಳೆ ಸಂಕೇತ, ಚಂದ ಕಾಣ್ತದೆ.
ಆದ್ರೆ ಅಲ್ಲಿ ಏನಾಗುತ್ತೆ,
ಗೊತ್ತಿಲ್ಲ.
ನೀವು ತೀರ್ಮಾನ ಆಗಿದ ತಕ್ಷಣ ಟೀಚರ್ ಕಳಿಸ್ತಾರೆ. ತೀರ್ಮಾನ ಆಗಲಿ, ಇವತ್ತು ಏನ್ ತೀರ್ಮಾನ ಆಗುತ್ತೆ ಅನ್ನೋದು ಬೇಕಲ್ಲ.
ನಾನು ಒಂದು ಹೇಳೋದಕ್ಕೆ,
ಈಗ ಈ ಕೂಟದಲ್ಲಿ ಏನು ಅಧ್ಯಕ್ಷರಾಗಿ
ಸರ್ ದಯವಿಟ್ಟು ವಿಷಯ ಅದಲ್ಲ, ದಿನ ಇದ್ದಿದ್ರೆ ಅಧ್ಯಕ್ಷ, ದಿನ ಇದ್ದಿದ್ರೆ ನಿಮ್ಗೆ ಗೊತ್ತು ಕ್ಯೂರಿಂಗ್ ಆಗ್ಬೇಕು, ಆ ವೆಯ್ಟ್ ಅಂತ ತಡ್ಕೊಳ್ಬೇಕು.
ನಾವು ನೋಡ್ಕೊಳ್ಬೇಕು ಸರ್. ಈಗ
ಸರ್ ದಯವಿಟ್ಟು ನನ್ನ ಮನವಿ ತಮ್ಮ ಹತ್ರ.
ಸರಿ, ನಾಳೆ ಏನಾದ್ರು ನಿರ್ಣಯ ಆದ್ರೆ ಏನಾದ್ರು ತಾತ್ಕಾಲಿಕ ಮಾಡಿ ಕಡೆಗೆ ನಮ್ದು ನಿಮ್ದು ಕಾನೂನು.
ಸರ್ ದಯವಿಟ್ಟು ನಾನು ಹೇಳ್ತೇನೆ, DC ಹತ್ರ, ಜಿಲ್ಲಾಧಿಕಾರಿಯವರ ಹತ್ರ ನಮ್ಗೆ ಬಿಡಿ. ತಾವು ದಯವಿಟ್ಟು ನೀವು ಇಲ್ಲಿ ಇದು ಮಾಡ್ಕೊಡಿ, ನಾಳೆ ಅವ್ರು ಕೆಲಸ ಸ್ಟಾರ್ಟ್ ಮಾಡಲಿ, ಆರಂಭ ಮಾಡಲಿ. ದಯವಿಟ್ಟು ತಾವು ತಮ್ಮ ಅವಧಿಯಲ್ಲಿ ಆಗ್ಬೇಕು ಸರ್. ನಾನು ಹೆಮ್ಮೆ ಪಡ್ತೇನೆ ನಿಮ್ಮ ಬಗ್ಗೆ. ಯಾಕಂತ ಹೇಳಿದ್ರೆ 2 ಬೈ 2, ಯಾಕಂದ್ರೆ ಕ್ಯೂರಿಂಗ್ ಆಗಿ 1 ತಾರೀಕು ನೀವು ತಾವು ಎಲ್ಲರೂ ಬರ್ಬೇಕು ಅವತ್ತು ನಿಮ್ಮ ಮುಖೇನ.
ಅವತ್ತು ನಮ್ಗೆ ಕನ್ನಡ ರಾಜ್ಯೋತ್ಸವ ಅದು ಗ್ರ್ಯಾಂಡ್ ಆಗಿ ಮಾಡ್ತೀವಿ ಗಾಂಧಿ ಮೈದಾನದಲ್ಲಿ.
ಇರ್ಲಿ, ಒಂದು ಗಳಿಗೆ ಯಾಕೆ ಬರಬಾರ್ದು? ನಿಮ್ಮ ಸಮಯಕ್ಕೆ ನಾವು ಇಡ್ತೇವೆ, ಅದಾದ ನಂತರ ಇಡ್ತೇವೆ. ಅಧ್ಯಕ್ಷರು ಬರ್ತಾರೆ, ನಿಮ್ಮ ಇಡೀ ನಿಯೋಗ ಬರ್ಲಿ.
ಶಾಶ್ವತವಾದ ಧ್ವಜ
ಶಾಶ್ವತ ಆಗಿತ್ತು ನೋಡ್ಲಿಕ್ಕೆ ಅಧ್ಯಕ್ಷರೇ ಭಾರಿ ಚಂದ ಕಾಣ್ತದೆ, ಭಾರಿ ಚಂದ ಕಾಣ್ತದೆ.
ಇಲ್ಲಿ ವೈಯಕ್ತಿಕ ವಿರೋಧ ಏನಿಲ್ಲ ಅಧ್ಯಕ್ಷರಾಗಿ ನಮ್ಮ
ದಯವಿಟ್ಟು. ಆದ್ರೆ ನಾವು ಮುಂದಿನ ದಿನಗಳಲ್ಲಿ ಯಾರು ಅದನ್ನು ಮಾಡ್ತಾರೆ ಅವರಿಗೆ ತಕ್ಕ ಪಾಠವನ್ನು ನಾವು ಕಲಿಸಿ. ಯಾಕಂತ ಹೇಳಿದ್ರೆ ಇದ್ಯಾವುದು ಅಧ್ಯಕ್ಷದ ಸ್ವಾರ್ಥ ಇಲ್ಲ, ನಿಮ್ದು ಸ್ವಾರ್ಥ ಇಲ್ಲ. ಒಂದು ನಾಡಧ್ವಜ ಹಾರಿಸ್ಲಿಕ್ಕೆ ನಾವೆಲ್ಲ ಇಷ್ಟು ನೋಡಿ, ಇಷ್ಟು ಜನ ನಾಡಧ್ವಜ ಹಾರಿಸುವ ಒಂದೇ ಉದ್ದೇಶದಿಂದ ನಮ್ದೇನು ವೈಯಕ್ತಿಕ ಇಲ್ಲ ಅಧ್ಯಕ್ಷರೇ. ತಮ್ಮ ಅವಧಿಯಲ್ಲಿ ಇದಾಗಬೇಕು. ತಾವು ದಯವಿಟ್ಟು ನೀವು ಈಗ ಬೇಕಾದ್ರೆ ನಾವು ಹೊರಡ್ತೇವೆ, ನೀವು ಮೀಟಿಂಗ್ ಮಾಡಿ ಮಾಡ್ಕೊಂಡು ಕೆಲಸ ನಾಳೆನೇ ಆರಂಭ ಮಾಡಿ.
ಬಾಬು ಕಾಲೇಜ್ ಎದುರುಗಡೆ ಡಿವೈಡರ್ ಇದೆ ಗೊತ್ತಾ ನಿಮ್ಗೆ?
ನೀವು ಕೇಳಿದ್ರೆ ಆಗ್ತದೆ.
ಡಿವೈಡರ್ ಎದುರುಗಡೆ
ಬೋರ್ಡ್ ಹಾಕಿದಾರಲ್ಲ
ಹೌದು.
ಟ್ರಾಫಿಕ್ ಬರಲ್ಲ.
ಎರಡು ಕಡೆ ಕುಂದಾಪುರಕ್ಕೆ ಆ ಕಡೆ ಈ ಕಡೆಯಿಂದ ಹೋಗ್ತೇವೆ, ನಾವು ಆ ಕಡೆಯಿಂದ ಬರ್ತೀವಲ್ಲ, ಮಧ್ಯದಲ್ಲಿ ಪ್ಲೇಸ್ ಇತ್ತಲ್ಲ, ಅಲ್ಲಿ ಈಗ ನೀವು ಲೈಟ್
ಕುಂದಾಪುರದಲ್ಲಿ ಧ್ವಜಾರೋಹಣ ದಿನ ತಾವೆಲ್ಲರೂ ಬರ್ಬೇಕು.
ನವೆಂಬರ್ 1ಕ್ಕೆ. ಮತ್ತು ನೀವು ಸರ್ ಸಹಕಾರ ಕೊಡ್ಬೇಕು.
ನಾವೆಲ್ಲ ಇಲ್ಲಿ ಸೇರಿರ್ತಕ್ಕಂಥ ವಿಷಯ, ಕುಂದಾಪುರದಲ್ಲಿ ಒಂದು ಶಾಶ್ವತ ಧ್ವಜ ಸ್ತಂಭವನ್ನು ನಿರ್ಮಾಣ ಮಾಡೋದ್ರ ಬಗ್ಗೆ ನಮ್ಮ ಕುಂದಾಪುರ ಅಧ್ಯಕ್ಷರು ಮಾನ್ಯ ರಾಘವೇಂದ್ರ ಶೆಟ್ಟಿ ಮತ್ತು ಹಾಗೂ ಅವರ ತಂಡ ಏನು ತೀರ್ಮಾನ ಮಾಡಿ ಒಂದು ತಿಂಗಳಿಂದ ಸತತವಾಗಿ ಕುಂದಾಪುರ ಶಾಸ್ತ್ರಿ ಸರ್ಕಲ್ನಲ್ಲಿ ಒಂದು ಶಾಶ್ವತ ಧ್ವಜ ಸ್ತಂಭವನ್ನು ಮಾಡಬೇಕು ಮತ್ತು ನಾಡಿದ್ದು ನವೆಂಬರ್ 1ಕ್ಕೆ ಕನ್ನಡ ಬಾವುಟವನ್ನು ಹಾರಿಸುವ ಒಂದು ಉದ್ದೇಶದಿಂದ ಒಂದು ತಿಂಗಳಿಂದ ಸತತ ಪ್ರಯತ್ನ ಮಾಡಿ ಇವತ್ತು ನಮ್ಮ ಕೌನ್ಸಿಲ್ ಮೀಟಿಂಗಲ್ಲಿ ಪರ ವಿರೋಧಗಳಿತ್ತು. ಆದರೂ ಕೂಡ ನಾವು ಇವತ್ತು ಪುರಸಭಾ ಅಧ್ಯಕ್ಷರೊಂದಿಗೆ ಮತ್ತು ಚೀಫ್ ಆಫೀಸರ್ ಮುಖ್ಯ ಅಧಿಕಾರಿಯೊಂದಿಗೆ ಮತ್ತು ಶ್ರೀಧರ್ ಕೌನ್ಸಿಲ್ ಅವರು ಇದ್ದರು, ಅವರೊಂದಿಗೆ ನಾವು ಮಾತಾಡಿ ಚರ್ಚೆ ಮಾಡಿ, ಯಾಕಂತ ಹೇಳಿದರೆ ಒಂದು ವಾರ ಅದು ಕ್ಯೂರಿಂಗ್ ಆಗಲಿಕ್ಕೆ ಬೇಕು ಬೇಸ್ ಅದರ ಫೌಂಡೇಶನ್. ಅದಕ್ಕಾಗಿ 1 ತಾರೀಕು ಹಾರಿಸಲಿಕ್ಕೆ ಶಾಸ್ತ್ರಿ ಸರ್ಕಲ್ನಲ್ಲಿ 4 ಬೈ 4 ಕೇಳಿದ್ರಿಂದ 2 ಬೈ 2ಕ್ಕೆ ನಾವು ಇವತ್ತು ಮಾತಾಡಿ ಪುರಸಭೆ ಅಧ್ಯಕ್ಷರು ಮತ್ತು ಚೀಫ್ ಆಫೀಸರ್ ಕೂಡ ಅನುಮತಿ ಕೊಟ್ಟಿದ್ದಾರೆ. ಈಗ ನಾಳೆಯಿಂದ ಕೂಡ ಶಾಸ್ತ್ರಿ ಸರ್ಕಲ್ ಕೆಲಸ ಆರಂಭ ಆಗ್ತದೆ. ಆರಂಭ ಆದ ನಂತರ ಭರವಸೆ ಕೊಟ್ಟಿದ್ದಾರೆ, ನಾವು ಖಂಡಿತ ಅದಕ್ಕೆ ಅನುಮತಿಯನ್ನು ಕೊಡ್ತೇವೆ. ಯಾವುದೇ ಕಾರಣಕ್ಕೂ ನಾಡ ಧ್ವಜವನ್ನು ಹಾರಿಸಲಿಕ್ಕೆ ನಮ್ಮದು ವಿರೋಧ ಇಲ್ಲ, ಅಭ್ಯಂತರ ಇಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ನಮಗೆ ಸಂತೋಷದ ವಿಷಯ. ಇವತ್ತು ನಾನು ವಿಶೇಷವಾಗಿ ಪುರಸಭೆ ಅಧ್ಯಕ್ಷರ ಶೆಣೈ ಅವರನ್ನು ಮತ್ತು ಚೀಫ್ ಆಫೀಸರನ್ನು ಮತ್ತು ಎಲ್ಲ ಇಡೀ ಕುಂದಾಪುರ ಜನತೆ ನಾನು ಅಭಿನಂದಿಸ್ತೇನೆ. ಯಾಕಂತ ಹೇಳಿದರೆ ಒಂದು ಒಳ್ಳೆಯ ಕುಂದಾಪುರದಲ್ಲಿ ಅಷ್ಟೊಂದು ಎತ್ತರಕ್ಕೆ ಹಾರುವಂಥ ಧ್ವಜ ಇರಲಿಲ್ಲ. ಅತ್ಯಂತ ಒಂದು ನೋಡಲಿಕ್ಕೆ ಅವಳು ಸುಂದರವಾಗಿ ಕಾಣುವಂಥ ಒಂದು ಕನಸನ್ನೇನು ನೀವು ಕುಂದಾಪುರ ಇಡೀ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ತಂಡ ಕಟ್ಟಿಕೊಂಡಿದ್ದು ಅದು ಈಡೇರಿದೆ ಅಂತ ಹೇಳಲಿಕ್ಕೆ ನಾನು ಅಭಿನಂದಿಸ್ತೇನೆ.
ಕನ್ನಡ ರಕ್ಷಣಾ.